ಶ್ರೀರಾಮಕೃಷ್ಣರ ಲೀಲಾಕ್ಷೇತ್ರ ಕಾಮಾರಪುಕುರ ಮಾತಾಜಿ ತ್ಯಾಗಮಯಿ. ಶ್ರೀರಾಮಕೃಷ್ಣರ ದಿವ್ಯ ಲೀಲಾಕ್ಷೇತ್ರ ಕಾಮಾರಪುಕುರ ಎಂದು ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಕಲ್ಕತ್ತಾ ಮತ್ತು ಕಾಮರಪುಕರ ಯಾತ್ರೆಯ ಅನುಭವಗಳ ಬಗ್ಗೆ ಒಂದು ವಿಶೇಷವಾದ ಪ್ರವಚನವನ್ನು ಕೂಡ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದ ಸಭೆಯಲ್ಲಿ ಗೀತಾ ಎಂ ನಾಗರಾಜ್ ಅವರು, ಸರಸ್ವತಿ ನಾಗರಾಜ್, ಉಷಾ ಶ್ರೀನಿವಾಸ್, ಕವಿತಾ ಗುರುಮೂರ್ತಿ, ಪ್ರೇಮಲೀಲಾ, ಗೀತಾ ವೆಂಕಟೇಶ್, ಜಿ ಯಶೋಧ ಪ್ರಕಾಶ್, ಮಂಜುಳಾ ಉಮೇಶ್, ಚೇತನ್, ಚೆನ್ನಕೇಶವ, ಸುಮನಾ, ಪಂಕಜ, CS Bharati, PS Manikya Satyanarayan, Rashmi Vasantha, Sangeetha, Yatisham Siddapur ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ನಿರ್ಗುಣ ಗುಣ
ರಾಮಕೃಷ್ಣರ ಬಾಲ್ಯ ಲೀಲೆಗಳಿಂದ, ಬಾಲ್ಯ ಲೀಲೆಯ ಸ್ಮೃತಿಗಳಿಂದ ಘನೀಭೂತವಾದಂತಹ ಒಂದು ಮಹಾನ್ ತೀರ್ಥಕ್ಷೇತ್ರ ಕಾಮಾರಪುರ.
ತ್ರೇತಾಯುಗ ಮೇ ರಾಮ ಭಗವಾನ್, ತ್ರೇತಾಯುಗ ಮೇ ರಾಮ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಯುಗಾವತಾರ ರಾಮಕೃಷ್ಣ ಭಗವಾನ್, ಯುಗಾವತಾರ ರಾಮಕೃಷ್ಣ ಭಗವಾನ್, ಯುಗಾವತಾರ ರಾಮಕೃಷ್ಣ ಭಗವಾನ್, ಯುಗಾವತಾರ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಕಲಿಯುಗ ಮೇ ರಾಮಕೃಷ್ಣ ಭಗವಾನ್, ಯುಗಾವತಾರ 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 ರಾಮಕೃಷ್ಣ ಭಗವಾನ್, ಯುಗಾವತಾರ.
युगावतार रामकृष्ण भगवान, युगावतार रामकृष्ण भगवान, युगावतार रामकृष्ण भगवान, युगावतार रामकृष्ण भगवान, युगावतार युगावतार रामकृष्ण भगवान, युगावतार रामकृष्ण भगवान, युगावतार रामकृष्ण भगवान, युगावतार कृष्ण भगवान, युगावतार रामकृष्ण भगवान, युगावतार रामकृष्ण भगवान।
ಇದೆ. ಶ್ರೀರಾಮಕೃಷ್ಣ ಮಂದಿರದ ಹಿಂಭಾಗದಲ್ಲಿ 3 ಕೋಣೆಗಳು ಬರುತ್ತವೆ. ಅದರಲ್ಲಿ ಒಂದನ್ನು ಶ್ರೀರಾಮಕೃಷ್ಣರ ಬೆಡ್ರೂಮ್ ಅಂತ ಗುರುತಿಸಲಾಗಿದೆ. ಅಲ್ಲಿ ಶ್ರೀರಾಮಕೃಷ್ಣರು ಪ್ರತಿ ಸಲ ದಕ್ಷಿಣೇಶ್ವರದಿಂದ ಬಂದಾಗ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ರು. ಮಣ್ಣಿನ ಮನೆ ಅದು. ಆ ಮನೆಯನ್ನು ಅದೇ ರೀತಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಶ್ರೀರಾಮಕೃಷ್ಣ ಮಂದಿರ ಇದೆಯಲ್ಲ, ಆ ಮಂದಿರಕ್ಕೆ ತಾಗಿನೇ ಒಂದು ವಿಶಾಲವಾದ ಮಾವಿನ ಮರ ಇದೆ. ತುಂಬಾ ದೊಡ್ಡದು, ಬಹಳ ಅಗಾಧವಾಗಿ ಬೆಳೆದಿದೆ. ಅದು ಶ್ರೀರಾಮಕೃಷ್ಣರೇ ನೆಟ್ಟಿರುವಂತಹ ಮಾವಿನ ಮರ ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಶ್ರೀರಾಮಕೃಷ್ಣ ಮಂದಿರದ ಎದುರುಗಡೆ ನಟಮಂದಿರ. ನಟಮಂದಿರ ಅಂದ್ರೆ ಪ್ರಾರ್ಥನಾ ಗೃಹ ಇದೆ. ಇದು ಶ್ರೀರಾಮಕೃಷ್ಣರ ಜನ್ಮಸ್ಥಾನದಲ್ಲಿ ಇರುವಂತಹ ರಾಮಕೃಷ್ಣ ಮಠದ ಪ್ರಿಮೈಸಸ್ ಒಳಗೆ ಬರುವಂತಹ ದೇವಸ್ಥಾನ ಇದ್ದಾರೆ. ಕಾಶೀಪುರ ತೋಟದ ಮನೆಯಿಂದ ನಾವು ಉದ್ಬೋಧನಕ್ಕೆ ಹೋದ್ವಿ. ಉದ್ಬೋಧನ ಶ್ರೀಮಾತೆಯವರ ಮನೆ ಬಾಗ್ ಬಜಾರ್ನಲ್ಲಿ ಇದೆ. ಸ್ವಾಮಿ ಶಾರದಾನಂದಜಿಯವರು ಶ್ರೀಮಾತೆಯವರ ವಾಸಕ್ಕೆಂದು ಕಟ್ಟಿಸಿಕೊಟ್ಟಂತಹ ಮನೆ ಅದು. ಅವತ್ತಿನ ದಿನದಲ್ಲಿ ಅದು ಬಹಳ ಚಿಕ್ಕದು, ಸಣ್ಣದು. ಯಾಕಂದ್ರೆ ಸ್ವಾಮಿ ಶಾರದಾನಂದಜಿಯವರ ಹತ್ರ ಹೆಚ್ಚು ಹಣ ಇರಲ್ಲ. ಅವರು ಸಾಲ ಮಾಡಿ ಶ್ರೀಮಾತೆಯವರ ಅನುಕೂಲಕ್ಕೆ ಎಂದು ಒಂದು ಸಣ್ಣ ಮನೆಯನ್ನು, ಕಾಂಕ್ರೀಟ್ ಮನೆ, ಅದನ್ನು ಕಟ್ಟಿಸಿರ್ತಾರೆ. ಕೆಳಗಡೆ ನಾವು ಬಾಗಿಲಿನಿಂದ ಒಳಕ್ಕೆ ಹೋದ ಕೂಡಲೇ ಸ್ವಾಮಿ ಶಾರದಾನಂದಜಿಯವರ ಕೋಣೆ. ಸ್ವಾಮಿ ಶಾರದಾನಂದರು ಅಲ್ಲೇ ಕುಳಿತುಕೊಂಡು ಶ್ರೀಮಾತೆಯವರ ಕಾವಲು ಕಾಯ್ತಾ ಇದ್ರು. ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗವನ್ನು ಬರೆಯುತ್ತಾ ಇದ್ರು.
ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ರು. ಅವರು ರಾಮಕೃಷ್ಣ ಮಹಾಸಂಘದ ಸೆಕ್ರೆಟರಿ ಆಗಿರ್ತಾರೆ, ಪ್ರಧಾನ ಕಾರ್ಯದರ್ಶಿಯಾಗಿರ್ತಾರೆ. ಅಲ್ಲಿದ್ಕೊಂಡು ಅವರು ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ರು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಮೆಟ್ಲು ಬರುತ್ತೆ. ಮೆಟ್ಟಿಲಿನಿಂದ ಮೇಲಕ್ಕೆ ಹೋದರೆ ಒಂದು ಸಣ್ಣ ಜಗಲಿ ಥರ ಇದೆ. ಆ ಜಗಲಿಗೆ ತಾಗಿ ಶ್ರೀಮಾತೆಯವರ ಕೋಣೆ ಇದೆ. ಶ್ರೀಮಾತೆಯವರ ವಾಸದ ಕೋಣೆನೂ ಶ್ರೀಮಾತೆಯವರ ದೇವರ ಕೋಣೆನೂ ಎರಡೂ ಒಂದೇ. ಯಾಕಂದ್ರೆ ಶ್ರೀಮಾತೆಯವರನ್ನು ಶ್ರೀರಾಮಕೃಷ್ಣರಿಂದ ಪ್ರತ್ಯೇಕ ಮಾಡಲಿಕ್ಕೆ ಆಗೋದಿಲ್ಲ. ಶ್ರೀಮಾತೆಯವರು ಹೇಳಿರ್ತಾರೆ, ಯಾವುದು ದೇವರ ಕೋಣೆ ಇದೆಯೋ ಅಲ್ಲೇ ನಾನು ವಾಸವಾಗಿರ್ತೇನೆ. ಮಾಡುತ್ತಿದ್ದಂತಹ ಕೋಣೆ ಅದು. ಜೊತೆಯಲ್ಲಿ ಅಲ್ಲೇ ಒಂದು ಕಾಟ್ ಇದೆ. ಹಿಂದೆ ಆ ಕಾಟ್ ಪಕ್ಕ ಇನ್ನೊಂದು ಕಾಟ್ ಇರುತ್ತೆ, ಅದು ರಾಧಿದು. ಶ್ರೀಮಾತೆಯವರಿಗೆ ರಾಧಿಯನ್ನು ಬಿಟ್ಟು ಇರ್ಲಿಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ರಾಧಿ ಕೂಡ ಅದೇ ಕೋಣೆಯಲ್ಲಿ ಇದ್ರು. ಯಾವ ಯಾವ ವಸ್ತುಗಳು ನಮಗೆ ಅವತ್ತಿನ ಕಾಲದಲ್ಲಿ ಸಿಕ್ಕಿವೆಯೋ ಅವೇ ವಸ್ತುಗಳನ್ನು ಇಟ್ಟು ಆ ಮ್ಯೂಸಿಯಂ ಅನ್ನು ರಚನೆ ಮಾಡಿದ್ದಾರೆ. ಆ ಮ್ಯೂಸಿಯಂ ನೋಡಿ ಬರಲಿಕ್ಕೆ ನಮಗೆ 1-1.5 ಗಂಟೆ ಬೇಕಾಗುತ್ತೆ. ಅಷ್ಟು ವಿಶಾಲವಾಗಿ ಅವರು ಆ ವಸ್ತುಗಳನ್ನೆಲ್ಲ ಸಂಗ್ರಹ ಮಾಡಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಅದನ್ನು ನೋಡಲಿಕ್ಕೆ ನಮಗೆ 1.5 ಗಂಟೆ ಬೇಕು ಅಂದರೆ ಇನ್ನು ಅದನ್ನು ನಿರ್ಮಾಣ ಮಾಡಲಿಕ್ಕೆ ನಿಜವಾಗಿ ಎಷ್ಟೋ ವರ್ಷಗಳು ತೆಗೆದುಕೊಂಡಿವೆ. ಬಹಳ ಏನು ಆರ್ಟ್ ಮತ್ತು ಇಂಜಿನಿಯರಿಂಗ್ ಕಲೆಯನ್ನು ಬಳಸಿಕೊಂಡು ಆ ಮ್ಯೂಸಿಯಂ ಅನ್ನು ರಚನೆ ಮಾಡಿದ್ದಾರೆ. ಬೇಲೂರು ಮಠದಲ್ಲಿ ಇನ್ನೊಂದು ಸ್ಥಾನ ಇದೆ, ಅದರ ಬಗ್ಗೆ ನಾನು ಹೇಳಿರಲಿಲ್ಲ. ಅದು ಏನು ಅಂದರೆ ಸಮಾಧಿ ಪೀಠ. ಸಮಾಧಿ ಪೀಠ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಬೇಲೂರು ಮಠ ಜಮೀನನ್ನು ತೆಗೆದುಕೊಂಡು ಆದ ಮೇಲೆ ಯಾರು ಯಾರು ಶ್ರೀರಾಮಕೃಷ್ಣರ ನೇರ ಶಿಷ್ಯರು ಕಲ್ಕತ್ತಾದಲ್ಲಿ ಪ್ರಾಣ ಬಿಟ್ಟರು, ಈಗ ಬೇರೆ ಕಡೆ ಪ್ರಾಣ ಬಿಟ್ಟರೆ ಬೇರೆ ವಿಚಾರ, ಕಲ್ಕತ್ತಾದಲ್ಲಿ ಪ್ರಾಣ ಬಿಟ್ಟರು ಅವರ ಎಲ್ಲರ ಅಂತ್ಯಕ್ರಿಯೆಯನ್ನು ಮಾಡಿದಂತಹ ಸ್ಥಳ ಸಮಾಧಿ ಪೀಠ. ಅದು ಸ್ವಾಮಿ ವಿವೇಕಾನಂದರ ಸಮಾಧಿ ಮಂದಿರದಿಂದ ಸ್ವಲ್ಪ ದೂರದಲ್ಲೇ ಇದೆ. ಬೇಲೂರು ಮಠ ಆಯಿತು, ದಕ್ಷಿಣೇಶ್ವರ ಆಯಿತು. ದಕ್ಷಿಣೇಶ್ವರದಲ್ಲಿ ನಾವು ಏನೇನು ನೋಡಿದ್ವಿ? ಗಂಗೆಯನ್ನು ನೋಡಿದ್ವಿ, 12 ಶಿವ ದೇವಸ್ಥಾನ ನೋಡಿದ್ವಿ. ಆ ವಿಸ್ತಾರವಾದ ಅಂಗಳದ ಮಧ್ಯದಲ್ಲಿ ಒಂದು ಕಡೆ ಕಾಳಿ ದೇವಸ್ಥಾನ, ಒಂದು ಕಡೆ ರಾಧಾಕಾಂತ ದೇವಸ್ಥಾನ. ಕಾಳಿ ದೇವಸ್ಥಾನದ ಎದುರುಗಡೆ ನಟಮಂದಿರ. ನಟಮಂದಿರ ಅಂದ್ರೆ ಪ್ರೇಯರ್ ಹಾಲ್ ಇದ್ದ ಹಾಗೆ ಬಂಗಾಳದಲ್ಲೆಲ್ಲ. ಇದನ್ನು ದೇವಸ್ಥಾನ, ಈ ಗರ್ಭಗೃಹ ಇದೆಯಲ್ಲ ದೇವಸ್ಥಾನ ಅಂತ ಕರೀತಾರೆ. ಈ ಭಾಗ ಇದೆಯಲ್ಲ.